ಕೊಟ್ಟೆ.
ಹ್ಞೂ.
ಕೊಟ್ಟೆ.
ಯಾರಿಗೆ ಹೊಡಿತೀಯಾ?
ನನ್ನ.
ಹಾಂ?
ನನ್ನ.
ಯಾರಿಗೆ ಹೊಡಿತೀಯಾ? ಹಾಂ, ಸ್ಕೂಲಿಗೆ ಹೋಗಲ್ಲ ನೀನು?
ಕೂಲಿ.
ಹೋಗಲ್ಲ?
ಹೋಗಲ್ಲ.
ಯಾಕೆ?
ಶಾಂತು.
ಏನಕ್ಕೆ ಹೋಗಲ್ಲ ಸ್ಕೂಲಿಗೆ?
ಕೂಲಿಗೆ.
ಸ್ಕೂಲಿಗೆ ಹೋಗಲ್ಲ ಗುಂಡ? ಯಾಕೆ ಹೋಗಲ್ಲ?
ಮೊನ್ನೆ.
ಮೊನ್ನೆ ಹೋಗಿದ್ದ? ಯಾವತ್ತು ಹೋಗಿದ್ದೆ?
ನಿನ್ನೆ.
ನಿನ್ನೆ ಹೋಗಿದ್ದ? ಏನು ಹೇಳ್ಕೊಟ್ರು?
ಅಂಕಲ್.
ಏನು ಹೇಳ್ಕೊಟ್ರು?
ಅಲ್ಲಿ.
ಏನು ಹೇಳ್ಕೊಟ್ರು? ಹಾಂ?
ಪೋಡು.
ಪೌಡ್ರಾ? ಪೋನ ಪೌಡ್ರಾ?
ಪೋಡು.
ಹಾಂ.
ಅದು ಯಾರು?
ಏನು ಹೇಳ್ಕೊಟ್ರು ಸ್ಕೂಲಲ್ಲಿ?
ಅಲ್ಲಿ.
ಹಾಂ.
ಪಿಯ.
ಹಾಂ.
ಅಲ್ಲಿ ಅಲ್ಲಿ ಪಿಯ.
ಹಾಂ.
ಅಲ್ಲಿ ಚೂರು.
ಹಾಂ.
ಚೂರು.
ಸ್ಕೂಲಿಗೆ ಹೋಗು, ಸ್ಕೂಲಿಗೆ ಹೋಗು ನೀನು.
ಬಾ.
ಯಾಕೆ?
ನಿನ್ನೆ.
ನೆನ್ನೆ ಹೋಗಿದ್ದ? ಏಯ್, ಎದ ಸ್ಕೂಲಿಗೆ ಹೋಗು, ಸ್ಕೂಲಿಗೆ ಹೋಗಿ ಎದ, ಎದಳ ಎದ, ಸ್ಕೂಲಿಗೆ ಹೋಗು. ಯಾಕೆ? ಆ ಬಿಸಿಲು, ಮಳೆ?
ಮಳೆ ಬೇಡ.
ಮಳೆ ಬೇಡ, ಬಿಸಿಲು. ಸ್ಕೂಲಿಗೆ ಹೋಗೋದ್ರೆ ಬಿಸಿಲಂತೆ ನೋಡಿ. ಸ್ಕೂಲಿಗೆ ಹೋಗಿ ಎದಳ, ಎದ, ಸ್ಕೂಲಿಗೆ ಹೋಗು.
ಬಾ.
ಯಾಕೆ?
ನೆನ್ನೆ.
ನೆನ್ನೆ ಹೋಗಿದ್ದ? ಅಕ್ಕೆ ಇವತ್ತು ಹೋಗಲ್ವಾ? ನೆನ್ನೆ ಅನ್ನ ಉಂಡಾ? ಮತ್ತೆ ಇವತ್ತು ಉಂಡಾ? ಉಂಡಾ ಇವತ್ತು? ಇವತ್ತು ಯಾಕೆ ಊಟ ಮಾಡಿದೆ? ಎದ ಮೇಲೆ ಸ್ಕೂಲಿಗೆ ಹೋಗಿ ನಡಿ, ಎದಳ. ಹಾಂ. <laughs>